ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿಲ್ಪ. ನೀವು ಕಲಿಯುವ ಪ್ರತಿಯೊಂದು ಕ್ಷಣವೂ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತಿದೆ. ನೆನಪಿನ ಶಕ್ತಿ ಹೆಚ್ಚಿಸಿಕೊಂಡರೆ ಯಾವುದೇ ವಿಷಯವನ್ನು ಆತ್ಮವಿಶ್ವಾಸದಿಂದ ಮುನ್ನಡೆಸಬಹುದು. ಈ ಪಾಠಗಳು ನಿಮ್ಮ ಮನಸ್ಸಿಗೆ ಶಕ್ತಿ ನೀಡುತ್ತವೆ. ಪ್ರತಿಯೊಬ್ಬರಲ್ಲಿಯೂ ಅಪಾರ ಶಕ್ತಿ ಅಡಗಿದೆ. ನಾವು ಕಲಿಯುವ ವಿಧಾನ, ನೆನಪಿನ ಶಕ್ತಿ ಮತ್ತು ಮನಸ್ಸಿನ ಏಕಾಗ್ರತೆಯ ಮೂಲಕ ಅದನ್ನು ಹೊರತರಬಹುದು. ಜೀವನದಲ್ಲಿ ಯಶಸ್ಸು ಸಾಧಿಸಲು ಜ್ಞಾನ ಮಾತ್ರವಲ್ಲ, ಅದನ್ನು ನೆನಪಿನಲ್ಲಿ ಉಳಿಸಿಕೊಳ್ಳುವ ಶಕ್ತಿಯೂ ಅಗತ್ಯ. ಈ ಪಾಠಗಳು ನಿಮಗೆ ಆ ಶಕ್ತಿಯನ್ನು ಬೆಳೆಸಲು ದಾರಿ ತೋರಿಸುತ್ತವೆ. ಇದನ್ನು ದಿನನಿತ್ಯ ಪಾಲಿಸಬೇಕಾಗುತ್ತದೆ. ಮೊದಲನೇದಾಗಿ ಉತ್ತಮ ನಿದ್ರೆ. ಸರಿಯಾದ ಸಮಯಕ್ಕೆ ಮಲಗಿ ಮತ್ತು ಸರಿಯಾದ ಸಮಯಕ್ಕೆ ಏಳಬೇಕು. ರಾತ್ರಿ 9ರಿಂದ 10 ಗಂಟೆಗೆ ಮಲಗಿದರೆ ಬೆಳಿಗ್ಗೆ 4ರಿಂದ 5 ಗಂಟೆಗೆ ಏಳಬೇಕು. ನಮಗೆ 7ರಿಂದ 8 ಗಂಟೆ ನಿದ್ರೆ ಮಾತ್ರ ಸಾಕು. ನಿತ್ಯ ಕರ್ಮಗಳನ್ನು ಮುಗಿಸಿ ಒಂದು ಲೋಟ ನೀರು ಕುಡಿದು ನಂತರ ಧ್ಯಾನ ಮಾಡಬೇಕು. ಧ್ಯಾನದಿಂದ ನಮ್ಮ ಒತ್ತಡ ಕಡಿಮೆಯಾಗುತ್ತದೆ, ಮನಸ್ಸು ಏಕಾಗ್ರತೆಯಲ್ಲಿ ತೊಡಗಿಕೊಳ್ಳುತ್ತದೆ. ದಿನಕ್ಕೆ 10ರಿಂದ 15 ನಿಮಿಷ ಧ್ಯಾನ ಮಾಡಿದರೆ ಸಾಕು. ನಂತರ ಯೋಗ, ಉಸಿರಾಟದ ಅಭ್ಯಾಸ ಮತ್ತು ವ್ಯಾಯಾಮ. ಪ್ರಾಣಾಯಾಮದಂತಹ ನಾಡಿಶುದ್ಧಿ ಅಥವಾ ಅನುಲೋಮ ವಿಲೋಮ ಉಸಿರಾಟ ಕ್ರಿಯೆಗಳು ಮತ್ತು ವ್ಯಾಯಾಮ ನಮ್ಮ ಮೆದುಳಿನ ಆಕ್ಸಿಜನ್ ಸರಬರಾಜನ್ನು ಉತ್ತಮಗೊಳಿಸುತ್ತದೆ. ನಂತರ ಹೊಸದನ್ನು ಕಲಿಯಿರಿ. ನಿಮಗೆ ಇಷ್ಟವಾದ ವಿಷಯ ಮತ್ತು ನಿಮಗೆ ಇಷ್ಟವಾದ ಕ್ಷೇತ್ರದಲ್ಲಿ ಕಲಿಯಬೇಕು ಮತ್ತು ಹೊಸದನ್ನು ಕಲಿತರೆ ಮೆದುಳಿಗೆ ಚಟುವಟಿಕೆಯಿಂದ ಕೂಡಿರುತ್ತದೆ. ಇದು ನೆನಪಿನ ಶಕ್ತಿ ಹೆಚ್ಚಿಸಲು ಬಹಳ ಸಹಾಯಕವಾಗಿದೆ. ನಂತರ ಆಹಾರ. ನಾವು ತಿನ್ನುವ ಆಹಾರವು ಮೆದುಳಿನ ಮೇಲೆ ಪರಿಣಾಮ ಬೀರುತ್ತದೆ. ಅದು ಯಾವುವು ಅಂದರೆ ಬಾದಾಮಿ, ಬ್ರಾಹ್ಮಿ, ಆಲ್ಮಂಡ್, ವಾಲ್ನಟ್, ಮೀನು, ಮೊಟ್ಟೆ, ಹಣ್ಣುಗಳು, ಹಸಿರು ಸೊಪ್ಪುಗಳು, ಓಟ್ಸ್, ಬ್ರೊಕೊಲಿ, ತೆಂಗಿನಕಾಯಿ, ಬೆರ್ರಿನ್ ಈ ಎಲ್ಲವೂ ಸಹ ನಿಮ್ಮ ಮೆದುಳಿಗೆ ಇಂಜಿನ್ನಂತೆ ಕೆಲಸ ಮಾಡುತ್ತದೆ. ನಂತರ ಮೆದುಳಿನ ವ್ಯಾಯಾಮ, ಫಜಲ್ಗಳು, ಸುಡೋಕೋ, ಮೆಮೊರಿ ಆಟಗಳು, ಚೆಸ್ ಇವುಗಳ ಮೂಲಕ ಮೆದುಳನ್ನು ಚುರುಕಾಗಿ ಇಡಬಹುದು ಮತ್ತು ನಿಮ್ಮ ನರವ್ಯೂಹ ಹೆಚ್ಚಿಸುತ್ತದೆ. ನಂತರ ನಕಾರಾತ್ಮಕ ಚಿಂತನೆಯಿಂದ ದೂರ ಇರಿ. ನನಗೆ ಆಗಲ್ಲ ಅನ್ನುವ ಭಾವನೆಯಿಂದ ಹೊರಬಂದು ನನಗೆ ಎಲ್ಲವೂ ಸಾಧ್ಯ, ನಾನು ಮಾಡ್ತೀನಿ ಎಂಬ ದೃಷ್ಟಿಕೋನದಿಂದ ಯೋಚಿಸಿದರೆ ಮಾತ್ರ ಪ್ರತಿದಿನ ನನ್ನ ನೆನಪಿನ ಶಕ್ತಿ ಉತ್ತಮವಾಗ್ತಾ ಇದೆ ಅಂತ ಹೇಳಿ ನಿಮ್ಮ ಮನಸ್ಸು ಅದನ್ನು ನಂಬೋಕೆ ಆರಂಭ ಮಾಡುತ್ತದೆ. ನಂತರ ನಾವೇನಾದರೂ ಕಲಿತು ಕಲಿತಾ ಇದ್ದೀವಿ ಅಂತ ಆದರೆ ಅದನ್ನು ಪುನಃ ಪುನಃ ಕಲಿಯುವುದರಿಂದ ದೀರ್ಘಕಾಲದ ನೆನಪಿಗೆ ಹೋಗುತ್ತದೆ. ಇದು ವಿಜ್ಞಾನದಲ್ಲೂ ಪ್ರೂವ್ ಆಗಿದೆ. ಇವುಗಳನ್ನು ನಿರಂತರವಾಗಿ ನಿಯಮಿತವಾಗಿ ಪಾಲಿಸುವುದರಿಂದ ನಿಮ್ಮ ಮನಸ್ಸು ಶಾಂತತೆಯಿಂದ, ಏಕಾಗ್ರತೆಯಿಂದ ಇರುತ್ತದೆ ಮತ್ತು ಪಾಸಿಟಿವ್ ಅಫರ್ಮೇಷನ್ನ ನಂಬೋಕ್ಕೆ ಆರಂಭಿಸಿ ಕಾರ್ಯರೂಪಕ್ಕೆ ತರುತ್ತದೆ. ಹೀಗಾಗಿ ಸ್ನೇಹಿತರೆ, ನೆನಪಿನ ಶಕ್ತಿಯನ್ನು ಬೆಳೆಸಲು ಈ ಅಂಶಗಳಲ್ಲಿ ಯಾವುದು ನಿಮಗೆ ಹೆಚ್ಚು ಉಪಯೋಗವಾಗಿದೆ ಅಂತ ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ಇಂತಹ ಇನ್ನಷ್ಟು ವಿಷಯಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.